ಕರ್ನಾಟಕ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಒಂದು ಕಡೆ ಹೊಸ ವರ್ಷದ ಆರಂಭದಲ್ಲೇ DCM DK Shivakumar ಅವರು ತಮ್ಮ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ತಾರೆ ಅನ್ನುವಂತಹ ಒಂದು ಬೆಳವಣಿಗೆ ನಡೆದಿತ್ತು. ಇದಕ್ಕೆ ಪೂರಕ ಎನ್ನುವಂತೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಕೂಡ ನಡೆದಿತ್ತು, ಡಿನ್ನರ್ ಮೀಟಿಂಗ್ ಕೂಡ ನಡೆದಿತ್ತು. ಆ ಒಂದು ಮೀಟಿಂಗ್ನಲ್ಲಿ ಸ್ವತಃ CM Siddaramaiah ಸೇರಿದಂತೆ ಸಿದ್ದರಾಮಯ್ಯ ಬಣದ ಆಪ್ತ ಸಚಿವರು, ಶಾಸಕರು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಆ ಒಂದು ಸಭೆಯಲ್ಲಿ DCM ಆಗಿರುವಂತಹ DK Shivakumar ಅವರು KPCC ಅಧ್ಯಕ್ಷ ಕೂಡ ಆಗಿದ್ದಾರೆ. ಕೂಡಲೇ ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡಲಾಗಿತ್ತು. ಜೊತೆಗೆ ಆ ಒಂದು ಡಿನ್ನರ್ ಮೀಟಿಂಗ್ನಲ್ಲಿ ಚರ್ಚೆಯೂ ಕೂಡ ಆಗಿತ್ತು. ಇದೀಗ ಮತ್ತೊಂದು ಹಂತಕ್ಕೆ ಹೋಗಿರುವಂಥ ಕಾಂಗ್ರೆಸ್ನ ಭಿನ್ನಮತ ದೆಹಲಿ ಅಂಗಳಕ್ಕೆ ಮತ್ತೊಮ್ಮೆ ಆ ಭಿನ್ನಮತದ ಚೆಂಡು ಹೋಗಿರುವಂಥದ್ದು. ಅದು ಯಾವ ವಿಚಾರ ಅಂತಂದರೆ, ಬೆಳಗಾವಿಯಲ್ಲಿ ಇತ್ತೀಚೆಗೆ ಕಾಂಗ್ರೆಸ್ ಭವನ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಷ್ಠೆಯ ಕಣವಾಗಿ ಈ ಒಂದು ಕಾಂಗ್ರೆಸ್ ಭವನ ಈಗ ನಿರ್ಮಾಣ ಆಗಿದೆ. ಒಂದು ಕಡೆ ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ, ಬೆಳಗಾವಿಯ ಕಾಂಗ್ರೆಸ್ ಭವನ ಕಟ್ಟಲಿಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಮುಖವಾದಂಥ ಕಾರಣ. ಆಕೆ ಸಾಕಷ್ಟು ಓಡಾಟವನ್ನು ಮಾಡಿ ಈ ಕಾಂಗ್ರೆಸ್ ಭವನ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗಿದ್ದಾರೆ ಅನ್ನುವಂಥ ಒಂದು ಮಾತನ್ನು CLP ಅಂದರೆ ಬೆಳಗಾವಿಯಲ್ಲಿ ನಡೆದಿದ್ದಂತಹ CLP Congress ಶಾಸಕಾಂಗ ಪಕ್ಷದ ಸಭೆಯಲ್ಲಿ ರಾಜ್ಯ ಉಸ್ತುವಾರಿ ಸಮ್ಮುಖದಲ್ಲೇ DCM DK Shivakumar ಹೇಳಿಕೆಗಳನ್ನು ಕೊಟ್ಟಿದ್ದರು. ಪದೇ ಪದೇ ಈ ಮಾತುಗಳನ್ನು ಹೇಳ್ತಾ ಇರೋದ್ರಿಂದ ಅಸಮಾಧಾನಗೊಂಡಂತಹ ಸಚಿವ ಸತೀಶ್ ಜಾರಕಿಹೊಳಿ ಸಭೆಯಲ್ಲೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಕಾರಣ ಕೇವಲ ಸತೀಶ್ ಜಾರಕಿಹೊಳಿ ಮಾತ್ರ ಅಲ್ಲ, ಈ ಹಿಂದೆ ಶಾಸಕರಾಗಿ ಸಚಿವರಾಗಿದ್ದಂತಹ ರಮೇಶ್ ಜಾರಕಿಹೊಳಿ, ಸದ್ಯಕ್ಕೆ ಅವರು BJPಯ ಶಾಸಕರಾಗಿದ್ದಾರೆ, ಅವರು ಪ್ರಮುಖವಾದಂಥ ಕಾರಣ ಆಗಿದ್ದರು ಅನ್ನುವಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ಕೇವಲ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಅಲ್ಲ ಈ ಒಂದು ಕಾಂಗ್ರೆಸ್ ಭವನವನ್ನು ಕಟ್ಟಲಿಕ್ಕೆ ಸಹಕಾರಿಯಾಗಿದ್ದು, ಉಳಿದಂತೆ ಕಾಂಗ್ರೆಸ್ನ ಬೇರೆ ಬೇರೆ ನಾಯಕರಾಗಿರ್ಬೋದು, ಸಚಿವರಾಗಿರ್ಬೋದು, ಶಾಸಕರು ಎಲ್ಲರೂ ಕೂಡ ಬೆಳಗಾವಿಯ ಕಾಂಗ್ರೆಸ್ ಭವನವನ್ನು ಕಟ್ಟಲಿಕ್ಕೆ ಶ್ರಮವಹಿಸಿದ್ದಾರೆ ಅನ್ನುವಂಥ ಒಂದು ಅಸಮಾಧಾನದ ಮಾತನ್ನು ಹೇಳಿದರು. ಇದರ ಬೆನ್ನಲ್ಲೇ ಇವತ್ತು ಸಂಕ್ರಾಂತಿಯ ಹಬ್ಬದ ಶುಭಾಶಯ ಕೋರುವಂತಹ ನೆಪದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿರುವಂಥದ್ದು. ಭೇಟಿಯಾಗಿ ಈಗಾಗಲೇ ದಲಿತ ಮುಖಂಡರ ಔತಣ ಕೂಟ ಏನಿತ್ತು ಆ ಕೂಟ ಮುಂದೂಡಲ್ಪಟ್ಟಿತ್ತು. ಕಾರಣ DK Shivakumar ದೆಹಲಿಯಲ್ಲಿ ಈ ರೀತಿಯಾಗಿ ಡಿನ್ನರ್ ಪಾಲಿಟಿಕ್ಸ್, ನನ್ನ ಅನುಪಸ್ಥಿತಿಯಲ್ಲಿ ಡಿನ್ನರ್ ಪಾಲಿಟಿಕ್ಸ್ ನಡೀತಾ ಇದೆ, ಇದಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡಿದರು. ಆ ಹಿನ್ನೆಲೆಯಲ್ಲಿ ಆ ಒಂದು ಸಭೆ, ಆ ಒಂದು ಮೀಟಿಂಗ್ ಮುಂದೂಡಲ್ಪಟ್ಟಿತ್ತು. ಸೊ ಇದೀಗ ಸತೀಶ್ ಜಾರಕಿಹೊಳಿ CM ಅವರನ್ನು ಭೇಟಿ ಮಾಡೋದ್ರ ಮೂಲಕ ತಮ್ಮ ಅಂದರೆ ಮುಂದೂಡಲ್ಪಟ್ಟಿದ್ದಂತಹ ಡಿನ್ನರ್ ಮೀಟಿಂಗ್ ಆಗಿರ್ಬೋದು ಅಥವಾ DK Shivakumar ಅವರ ವಿರುದ್ಧ ಇದ್ದಂತಹ ಅಸಮಾಧಾನವನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ. ಹಾಗೆಯೇ ಈ ರೀತಿಯಾಗಿ ದೆಹಲಿಯಲ್ಲಿ ಈ ಒಂದು ಬೆಳಗಾವಿ ಕಾಂಗ್ರೆಸ್ ಭವನ ಏನಿದೆ, ಆ ಒಂದು ಭವನದ ವಿಚಾರದಲ್ಲಿ ಇದ್ದಂತಹ ಭಿನ್ನಮತ ಏನಿತ್ತು ಅದನ್ನು ದೆಹಲಿ ಮಟ್ಟಕ್ಕೂ ಕೂಡ ತರಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಜೊತೆಗೆ ಈ ಒಂದು ಕಾಂಗ್ರೆಸ್ ಭವನ ಕಟ್ಟಿದ್ದು ನಾವು ಸೇರಿದಂತೆ ಎಲ್ಲ ಶಾಸಕರು ಕೂಡ ಬೆಳಗಾವಿ ಕಾಂಗ್ರೆಸ್ ಭವನವನ್ನು ಕಟ್ಟಿದ್ದು. ನಾವು ಹತ್ತತ್ರ 3 ಕೋಟಿ ಹಣವನ್ನು ಕೂಡ ಖರ್ಚು ಮಾಡಿದ್ದೀವಿ. ಹಿಂದೆಲ್ಲ ಪಕ್ಷಕ್ಕೆ ಸಾಕಷ್ಟು ದುಡಿದಿದ್ದೀವಿ, ಎಲ್ಲವುದನ್ನು ಕೂಡ ಮಾಡಿದ್ದೀವಿ. ಆದರೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಮುಂದೆ DCM DK Shivakumar ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲೇ ಈ ಒಂದು ಕಾಂಗ್ರೆಸ್ ಭವನ ನಿರ್ಮಾಣ ಆಗಿದೆ ಅನ್ನುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಮಾತನ್ನು CM ಸಿದ್ದರಾಮಯ್ಯನವರ ಬಳಿ ಹೇಳಿರುವಂಥದ್ದು. ಜೊತೆಗೆ DCM DK Shivakumar ಅವರ KPCC ಅಧ್ಯಕ್ಷ ಸ್ಥಾನ ಅಂದರೆ ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕಾಗಿತ್ತು, ಆದರೆ ಇಲ್ಲಿ DCM ಆಗಿದ್ದಾರೆ. ಜೊತೆಗೆ KPCC ಅಧ್ಯಕ್ಷ ಸ್ಥಾನವೂ ಕೂಡ DK Shivakumar ಅವರಿಗೆ ಇದೆ. ಇದು ಸರಿಯಲ್ಲ ಅನ್ನುವಂತಹ ಕೂಗುಗಳು ಕಳೆದ ಹಲವು ದಿನಗಳಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಇದಕ್ಕೆ ಪೂರಕ ಎನ್ನುವಂತೆ ಸಚಿವ ಸತೀಶ್ ಜಾರಕಿಹೊಳಿ CM ಅವರನ್ನು ಭೇಟಿಯಾಗಿರುವಂಥದ್ದು. ಇದರ ಬೆನ್ನಲ್ಲೇ ಸಚಿವ MB Patil ಕೂಡ CM ಅವರನ್ನು ಭೇಟಿಯಾಗ್ಬಿಟ್ಟು ಬೆಳಗಾವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಕೊಟ್ಟಿರುವಂಥದ್ದು DK Shivakumar ಮತ್ತು ಸತೀಶ್ ಜಾರಕಿಹೊಳಿ ನಡುವೆ ಯಾವುದೇ ರೀತಿಯಾದಂಥ ಮನಸ್ತಾಪ ಇಲ್ಲ, ಅವರು ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ಸಾಮೂಹಿಕ ನಾಯಕತ್ವದಲ್ಲೇ ಬೆಳಗಾವಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದೀವಿ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇದರ ಬೆನ್ನಲ್ಲೇ ಇವತ್ತು ದಿಢೀರ್ ಪತ್ರಿಕಾಗೋಷ್ಠಿಯನ್ನು BJP ಶಾಸಕ ನಡೆಸಿರುವಂಥದ್ದು. ರಮೇಶ್ ಜಾರಕಿಹೊಳಿ ದಿಢೀರ್ ಪತ್ರಿಕಾಗೋಷ್ಠಿಯನ್ನು ನಡೆಸ್ಬಿಟ್ಟು ತಮ್ಮ ಸಹೋದರನ ಬೆನ್ನಿಗೆ ನಿಂತಿರುವಂಥದ್ದು. ಕಾರಣ, ಆ ಒಂದು ಸಭೆಯಲ್ಲಿ ಇದುವರೆಗೂ DK Shivakumar ಯಾವುದೇ ಮಾತನ್ನು ಹೇಳಿದರೂ ಕೂಡ ಅದನ್ನು ವಿರೋಧ ಮಾಡ್ತಾ ಇರುವಂಥದ್ದು ಯಾರೂ ಕೂಡ ಮಾಡ್ತಾ ಇರಲಿಲ್ಲ. ಆದರೆ ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ DK Shivakumar ಅವರ ವಿರುದ್ಧ ಮಾತನಾಡಿರುವಂಥದ್ದು. ಇದು ಕೇವಲ ಅವರೊಬ್ಬರು ಮಾತ್ರ ಅಲ್ಲ, ಇಡೀ ಶಾಸಕರು ಸಚಿವರು ಎಲ್ಲರೂ ಸೇರಿ ಬೆಳಗಾವಿ ಕಾಂಗ್ರೆಸ್ ಭವನವನ್ನು ಕಟ್ಟಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಅವರು ಧ್ವನಿಯನ್ನು ಎತ್ತಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅನ್ನುವಂಥ ಒಂದು ಮಾತನ್ನು ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಆ ಮೂಲಕ ತನ್ನ ಸಹೋದರನ ಬೆನ್ನಿಗೆ ನಿಂತಿರುವಂಥದ್ದು. ಜೊತೆಗೆ ಈ ಹಿಂದೆ ಕಾಂಗ್ರೆಸ್ ಮತ್ತು JDS ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿಯೇ ಬೆಳಗಾವಿಯಲ್ಲಿ ನಡೆದಂತಹ ರಾಜಕೀಯ ಚಟುವಟಿಕೆ ಅಥವಾ ರಾಜಕೀಯ ಬೆಳವಣಿಗೆಗಳೇ ಮೈತ್ರಿ ಸರ್ಕಾರ ಬೀಳಲಿಕ್ಕೆ ಕಾರಣ ಆಗಿತ್ತು ಅನ್ನುವಂಥದ್ದು ಮಾತಿದೆ. ಈ ಬಾರಿ DK Shivakumar ಅವರನ್ನು ಕೆಳಗಿಳಿಸುವಂಥ ವಿಚಾರದಲ್ಲಾಗಿರ್ಬೋದು ಅಥವಾ ಅವಧಿಗೂ ಮುಂಚೆನೇ ಚುನಾವಣೆ ನಡೆಯುವಂಥ ವಿಚಾರದಲ್ಲಿ ಬೆಳಗಾವಿನೇ ಅದಕ್ಕೆ ಮೊದಲ ಹೆಜ್ಜೆ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ಪರೋಕ್ಷವಾಗಿ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿರುವಂಥದ್ದು. ಕಾರಣ, ಈಗಾಗಲೇ ನಾವು ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ 4ನೇ ಹಂತದ ಹೋರಾಟವನ್ನು ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಇದರ ಬೆನ್ನಲ್ಲೇ ಮತ್ತೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಭಿನ್ನಮತಗಳು ಇದ್ದಾವೆ. ಬಹುತೇಕ ಶಾಸಕರು DCM ಜೊತೆಗೆ KPCC ಅಧ್ಯಕ್ಷರಾಗಿರುವಂತಹ DK Shivakumar ಅವರ ನಾಯಕತ್ವವನ್ನು ಒಪ್ಪಲಿಕ್ಕೆ ಸಿದ್ಧರಿಲ್ಲ. ನಮಗೆ ಹೈಕಮಾಂಡ್ ಏನಾದರೂ ಒಂದು ವೇಳೆ ಅನುಮತಿಯನ್ನು ಕೊಟ್ಟಿದ್ದೇ ಆದಲ್ಲಿ ನಮ್ಮ ಪಕ್ಷಕ್ಕೆ ಅಂದರೆ BJPಗೆ ಬರಲಿಕ್ಕೆ ಸಾಕಷ್ಟು ಜನ ಕಾಂಗ್ರೆಸ್ನ ಶಾಸಕರು ಅಥವಾ ನಾಯಕರು ಎಲ್ಲರೂ ಕೂಡ ರೆಡಿ ಇದ್ದಾರೆ. ಅವರನ್ನು ನಾವು ಪಕ್ಷಕ್ಕೆ ಸ್ವಾಗತ ಮಾಡ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಶಾಸಕ ರಮೇಶ್ ಜಾರಕಿಹೊಳಿ ಮಾಡಿದ್ದಾರೆ. ಇದು ಒಂದು ಭಾಗ ಆದರೆ, ಮತ್ತೊಂದು ಭಾಗದಲ್ಲಿ ಇದೀಗ ಸಚಿವ ಸತೀಶ್ ಜಾರಕಿಹೊಳಿ ಪರವಾಗಿ ಸಹೋದರ ನಿಂತಿರುವಂಥದ್ದು ಇದೀಗ ಸತೀಶ್ ಜಾರಕಿಹೊಳಿಗೆ ಆನೆ ಬಲ ಬಂದಂತಾಗಿದೆ. ಕಾರಣ, ಒಂದಷ್ಟು ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಒಂದಷ್ಟು ಶಾಸಕರು ಪರೋಕ್ಷವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಬೆಂಬಲ ಮಾಡಿದ್ದಾರೆ. ಆದರೆ ಬಹಿರಂಗವಾಗಿ ಬೆಂಬಲವನ್ನು ಕೊಡಲಿಕ್ಕೆ ಒಂದಷ್ಟು ನಾಯಕರು ಹಿಂದೇಟನ್ನು ಹಾಕಿದರು. ಇದೀಗ ಶಾಸಕ ರಮೇಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅಂದರೆ ತಮ್ಮ ಅಣ್ಣನ ಪರವಾಗಿ ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದನ್ನು ಗಮನಿಸ್ತಾ ಹೋದಾಗ ಇನ್ನಷ್ಟು ಧ್ವನಿಗಳು, ಇನ್ನಷ್ಟು ನಾಯಕರು, ಇನ್ನಷ್ಟು ಕೈಗಳು ಸಚಿವರಿಗೆ ಕೈ ಜೋಡಿಸುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಈಗ ಬೆಳಗಾವಿಯ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬೆಳಗಾವಿಯ ರಾಜಕಾರಣಕ್ಕೂ ಜೊತೆಗೆ DCM DK Shivakumar ಅವರಿಗೂ ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಜೊತೆಗೆ ಈ ಹಿಂದೆನೂ ಕೂಡ ಬೆಳಗಾವಿ ಕಾಂಗ್ರೆಸ್ ವಿಚಾರದಲ್ಲಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ವಿಚಾರದಲ್ಲಿ ಸಾಕಷ್ಟು ಟೀಕೆಗಳಿತ್ತು. DK Shivakumar ಅವರು ಇಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಜಾರಕಿಹೊಳಿ ಬ್ರದರ್ಸ್ ಮಾಡಿದರು. ಅದಕ್ಕೆ ಈ ಹಿಂದೆ ಕಾಂಗ್ರೆಸ್ನಿಂದ ಸಚಿವರಾಗಿದ್ದಂತಹ ರಮೇಶ್ ಜಾರಕಿಹೊಳಿ ಅದಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ ಅನ್ನುವಂಥ ಒಂದು ಮಾತನ್ನು ಇವತ್ತು ದಿಢೀರ್ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಉಲ್ಲೇಖವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೂಲಕ DCM DK Shivakumar Belagavi ರಾಜಕಾರಣಕ್ಕೆ ಎಂಟ್ರಿ ಆಗ್ತಿದ್ದಾರೆ. ಅವರು ತಮಗೆ ಬೇಕಾದಂಥ ಆಪ್ತರ ಹೆಸರುಗಳನ್ನು ಹೇಳೋದ್ರ ಮೂಲಕ ಬೆಳಗಾವಿ ಕಾಂಗ್ರೆಸ್ನಲ್ಲಿ ಅವರನ್ನು ಪ್ರಬಲವನ್ನಾಗಿ ಮಾಡುವಂಥ ಕೆಲಸವನ್ನು DCM DK Shivakumar ಮಾಡ್ತಿದ್ದಾರೆ. ಇದಕ್ಕೆ ಯಾರೂ ಕೂಡ ಒಪ್ಪೋದಿಲ್ಲ. ಪ್ರಮುಖವಾಗಿ ಜಾರಕಿಹೊಳಿ ಬ್ರದರ್ಸ್ ಈ ಒಂದು ಹೇಳಿಕೆಗಳನ್ನು ಒಪ್ಪೋದಿಲ್ಲ. ಈ ಒಂದು DCM ನಡೆ ಏನಿದೆ ಆ ನಡೆಯನ್ನು ನಾವು ಟೀಕೆ ಮಾಡ್ತೀವಿ ಅನ್ನುವಂಥ ಒಂದು ಭರದಲ್ಲೂ ಕೂಡ ಅವರು ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಸದ್ಯ KPCC ಅಧ್ಯಕ್ಷ ಸ್ಥಾನದಿಂದ ಆರಂಭವಾದಂತಹ ಅಸಮಾಧಾನದ ಹೊಗೆ ಇದೀಗ ಕಾಂಗ್ರೆಸ್ ಭವನದ ಕ್ರೆಡಿಟ್ ತಗೊಳ್ಳುವಂಥ ವಿಚಾರದಲ್ಲೂ ಮತ್ತೆ ಅದು ಸ್ಫೋಟಗೊಂಡಿದೆ. ಸೊ ಅಂತಿಮವಾಗಿ KPCC ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಕೂಗು ಮತ್ತಷ್ಟು ಹೆಚ್ಚಳ ಆಗ್ತಿದೆ. ಇದೀಗ ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರ KPCC ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು ಅನ್ನುವಂಥ ಕೂಗೇನಿತ್ತು ಅದೀಗ ದೆಹಲಿ ಮಟ್ಟಕ್ಕೂ ಕೂಡ ಹೋಗಿದೆ. ಜೊತೆಗೆ DK Shivakumar ಒಂದಷ್ಟು ಎಡವಿದ್ದಾರೆ, ನಾಯಕ ಶಾಸಕರನ್ನಾಗಿರ್ಬೋದು ಸಚಿವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಒಂದಷ್ಟು ಎಡವಿದ್ದಾರೆ ಅನ್ನುವಂಥ ಒಂದು ಮಾತು. ಜೊತೆಗೆ ಯಾವ ಶಾಸಕರನ್ನು ಸಚಿವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪನೂ ಕೂಡ DCM ಹಾಗೆಯೇ KPCC ಅಧ್ಯಕ್ಷರಾಗಿರುವಂಥ DK Shivakumar ಮೇಲೆ ಇದೆ. ಸೊ ಸದ್ಯ ಬೆಳಗಾವಿಯ ರೆಬಲ್, ಬೆಳಗಾವಿಯ ಕಾಂಗ್ರೆಸ್ನಲ್ಲಿದ್ದಂತಹ ಅಸಮಾಧಾನ ಇದೀಗ ರಾಜ್ಯ ಉಸ್ತುವಾರಿ ಮುಂದೆನೇ ಅಸಮಾಧಾನಗೊಂಡಿದೆ. ಸೊ ಅಂತಿಮವಾಗಿ ಈ ಒಂದು ಅಸಮಾಧಾನಕ್ಕೆ ಮುಲಾಮ್ ಹಚ್ಚುವಂಥ ಕೆಲಸವನ್ನು ದೆಹಲಿ ಹೈಕಮಾಂಡ್ ಯಾವ ರೀತಿಯಾಗಿ ಮಾಡುತ್ತೆ, ಜೊತೆಗೆ CM ಸಿದ್ದರಾಮಯ್ಯನವರು ಈ ಒಂದು ಅಸಮಾಧಾನದ ಹೊಗೆಯನ್ನು ಯಾವ ರೀತಿಯಾಗಿ ಶಮನ ಮಾಡ್ತಾರೆ ಎಲ್ಲದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.